ಗಣರಾಜ್ಯೋತ್ಸವವು ಭಾಷೆ, ಐಕ್ಯತೆ, ಸಮಾನತೆ ಹಾಗೂ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನ ಸಾರುತ್ತದೆ. ಕೇವಲ ಪ್ರಜೆಗಳಾಗಿ ಮಾತ್ರ ಉಳಿದೇ ಪ್ರತಿಯೊಬ್ಬರೂ ದೇಶಭಕ್ತಿಯನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮಹಿಳಾ ಕಾಂಗ್ರೆಸ್ ಮೀನುಗಾರಿಕೆ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಗಳಾ ಪ್ರಕಾಶ್ ಹೇಳಿದ್ದಾರೆ. ನಗರದ ಬಿಬಿ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ನಡೆದ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರ ವತಿಯಿಂದ ಧ್ವಜಾರೋಹಣ ನೆರವೇರಿಸಿದ ನಂತರ ಅವರು ಮಾತನಾಡಿದರು. ದೇಶದ ಪ್ರಗತಿಗೆ ಶಿಸ್ತು ಹಾಗೂ ಸಂಯಮ ಅಗತ್ಯವಾಗಿದ್ದು, ರಾಷ್ಟ್ರವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಪ್ರತಿಯೊಬ್ಬ ನಾಗರಿಕನು ತನ್ನದೇ ಆದ ಪಾತ್ರ ವಹಿಸಬೇಕಿದೆ. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಮಹನೀಯರ ಗೌರವ ಹಾಗೂ ಆದರ್ಶಗಳನ್ನು ನಾವು ಸದಾ ಸ್ಮರಿಸಬೇಕು ಎಂದು ಅವರು ಹೇಳಿದ್ದಾರೆ. ಗಡಿಯಲ್ಲಿ ನಿಂತು ನಮ್ಮ ಸುರಕ್ಷತೆಗೆ ಕಾಯ್ತಾ ಇರುವ ಸೈನಿಕರ ತ್ಯಾಗವನ್ನ ನಾವು ಮರೆಯಬಾರದು. ಅವರ ಸೇವೆ ಹಾಗೂ ಬಲಿದಾನಗಳ ಸ್ಮರಣೆಯೊಂದಿಗೆ ಅವರಂತೆಯೇ ದೇಶಕ್ಕಾಗಿ ನಾವು ಕೂಡ ಸದಾ ಮುಂಚೂಣಿಯಲ್ಲಿ ನಿಲ್ಲುವ ಸಂಕಲ್ಪವನ್ನ ಹೊಂದಬೇಕು ಎಂದು ಮಂಗಳಾ ಪ್ರಕಾಶ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾರಾಯಣಮ್ಮ, ನಿರ್ಮಲಾ, ಹಸೀನಾ ಬಾನು, ಅನುರಾಧ, ನಿರ್ಮಲಾ ದೇವಿ, ಸರೋಜಮ್ಮ, ವೆಂಕಟಲಕ್ಷ್ಮಿ, ಅನ್ಸೂಯ, ಯಾಸ್ಮಿನ್, ಮಂಜುಳಾ, ವೆಂಕಟರತ್ನ, ಕೃಷ್ಣಮ್ಮ ಇತರರು ಹಾಜರಿದ್ದರು. Bureau report Salahuddin, PrajaPower TV, Chikkaballapur.
ನಾವು ಈ ದಿನ 26ರಂದು, ನಾವು ಜನವರಿ 26ರಂದು ನಾವು 77ನೇ ಗಣರಾಜ್ಯೋತ್ಸವವನ್ನು ದೇಶದಾದ್ಯಂತ ಅದ್ದೂರಿಯಿಂದ ಆಚರಿಸುತ್ತಿದ್ದೇವೆ. ಗಣರಾಜ್ಯೋತ್ಸವದ ಉದ್ದೇಶ ಏಕತೆ, ಸಮಾನತೆ, ಭಾಷೆ ಎಲ್ಲ ಒಂದೇ ಅನ್ನುವ ಒಂದು ಒಗ್ಗಟ್ಟನ್ನು ಸಾರುತ್ತದೆ. ಹಾಗೂ ನಮಗೆ ಸ್ವಾತಂತ್ರ್ಯ ಬಂದಿತ್ತು 1947ರಲ್ಲಿ. ನಮಗೆ ಕಾನೂನು ಬಾಹಿರವಾಗಿ ಒಂದು ಹಕ್ಕು ಇರಲಿಲ್ಲ ನಮಗೆ. ಹಾಗೂ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಂವಿಧಾನ ರಚಿಸಲು ನಮ್ಮ ದೇಶಾದ್ಯಂತ ನಮ್ಮ ನೆಹರು ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಎಲ್ಲರೂ ಅವರಿಗೆ ಒಂದು ನಮಗೆ ಕಾನೂನು ಪುಸ್ತಕ ಸಂವಿಧಾನ ಬರೀಬೇಕು ಅಂತ ಹೇಳಿದ್ರು. ಆಗ ಭಾಷೆ, ದ್ವೇಷ ಏನೂ ಇಲ್ಲದೆ ಇರುವಂತ ಒಂದು ಕಾನೂನು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಚಿಸಿದ್ರು. ಅದನ್ನ 1950ರಲ್ಲಿ ಜನವರಿ 26ರಂದು ಅನುಮೋದನೆಗೆ ತಂದ್ರು. ಈ ದಿನದಂದು ನಾವು ಎಲ್ಲರೂ ಒಗ್ಗಟ್ಟಾಗಿ, ಸಮಾನತೆಯಾಗಿ ಎಲ್ಲರೂ ಒಂದು ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟರು ಹಾಗೂ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಒಂದೇ ಸಮಾನರೆಂದು ಸಾರಿದರು. ಅದಕ್ಕಾಗಿ ಈ ದಿನವನ್ನು ನಾವು ಅತ್ಯಂತ ಸಡಗರದಿಂದ ಹಾಗೂ ಅತ್ಯಂತ ಸಂಭ್ರಮದಿಂದ ಆಚರಿಸಬೇಕು. ನಾವು ಪ್ರಜೆಗಳಾಗಿದ್ರೆ ಸಾಲದು, ನಾವು ದೇಶಭಕ್ತರಾಗಿರ್ಬೇಕು. ಶಿಸ್ತು ಸಂಯಮ ನಮ್ಮಲ್ಲಿ ಒಗ್ಗೂಡಿರಬೇಕು. ನಾವು ನಮ್ಮ ದೇಶವನ್ನು ಉತ್ತುಂಗಕ್ಕೆ ಎತ್ಕೊಂಡು ತಗೊಂಡೋಗಲು ನಾವು ಒಂದು ಶಿಸ್ತಿನ ಪ್ರಜೆಯಾಗಿ ಹಾಗೂ ನಮ್ಮ ಮಹನೀಯರಿಗೆ, ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಓಡಾಡಿರುವ ಮಹನೀಯರಿಗೆ ಹಾಗೂ ಗಡಿ ಭಾಗದಲ್ಲಿ ನಮ್ಮನ್ನು ಕಾಯುತ್ತಿರುವ, ಪಾಪ ಅವರ ಸಂಸಾರಗಳನ್ನು ಬಿಟ್ಟು ನಮಗಾಗಿ ಕಷ್ಟಪಡುತ್ತಿರುವ ಗಡಿ ಭಾಗದಲ್ಲಿರುವ ಸೈನಿಕರಿಗೆ ಸ್ಮರಣೆ ಮಾಡುತ್ತಾ, ಈ ಗಣರಾಜ್ಯೋತ್ಸವದ ದಿನದಂದು ಅವರಿಗೆ ಒಂದು ನಮನ ಹೇಳುತ್ತಾ, ಈ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು ಹೇಳಿ, ಏನಂತ?
ಮಂಗಳಾ ಪ್ರಕಾಶ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕೃಷಿ ಕಾಂಗ್ರೆಸ್.